ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಆಸೆ ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಮೊದಲಿಗೆ ಮೀನಾ ಸೂರ್ಯ ಬಂದು ಬಾರ್ಗೆ ಬಂದು ಸರ್ ನಮಸ್ತೆ ಅಂದಾಗ ಆ ಬಾರ್ ಓನರ್ ನಮಸ್ಕಾರ ಅಂತಾರೆ. ಏನಮ್ಮ ಹೆಣ್ಮಗಳಾಗಿ ಇಲ್ಲಿಗೆ ಬಂದಿದೆಯಾ, ಏನಾದರೂ ಪ್ರಾಬ್ಲಮ್ ಆಗ್ಬೋದು, ಹೋಗಮ್ಮ ಇಲ್ಲಿಂದ ಅಂತಾರೆ. ಆಗ ಮೀನಾ, ಸರ್ ಸ್ವಲ್ಪ ನಾ ಹೇಳೋದನ್ನ ಕೇಳಿ ಸರ್, 2 ದಿನದ ಹಿಂದೆ ನನ್ನ ಗಂಡ ಈ ಬಾರ್ಗೆ ಬಂದಿದ್ರು, ಅವರು ಕುಡಿದು ಕಾರ್ ಓಡಿಸ್ಕೊಂಡು ಹೋಗಿದ್ರು ಅಂತ ಅವ್ರ ಮೇಲೆ ಇಲ್ಲದ ಆಪಾದನೆ ಬಂದಿದೆ ಅಂದಾಗ ಓನರ್, ಹೌದೇನಮ್ಮ, ಓ ಆ ಟಿವಿಲೆಲ್ಲ ಬಂತಲ್ಲ ಆ ಕೇಸೇನಮ್ಮ ಇದು ಅಂತ ಕೇಳ್ತಾರೆ. ಸರ್ ಹೌದು ಸರ್, ಅವ್ರು ನಿಜವಾಗ್ಲೂ ಕುಡ್ದಿರ್ಲಿಲ್ಲ ಸರ್, ಅವ್ರ ಮೇಲೆ ಯಾರೋ ದ್ವೇಷದಿಂದ ಯಾರೋ ಬೇಕು ಅಂತ ಮಾಡಿಸಿರೋ ವಿಡಿಯೋ ಸರ್ ಇದು, ಅದರಿಂದ ಪೊಲೀಸರು ಅವ್ರ ಕಾರ್ನ ಸಹ ಸೀಸ್ ಮಾಡಿಬಿಟ್ರು, ಹಾಗೆ ಲೈಸೆನ್ಸ್ ಕೂಡ ಕ್ಯಾನ್ಸಲ್ ಆಗಿಬಿಡುತ್ತಾ ಅಂತ ಸಹ ಹೇಳಿದ್ದಾರೆ. ಅವ್ರ ಕೆಲಸನೇ ಕಾರು ಓಡಿಸೋದು ಸರ್, ಮುಂದೆ ನಮ್ಮ ಜೀವನ ಏನಾಗುತ್ತೋ ಅಂತ ನೆನೆಸ್ಕೊಂಡ್ರೆ ತುಂಬ ಭಯ ಆಗ್ತಿದೆ ಸರ್. ಆ ಬಾರ್ ಓನರ್, ಅದಕ್ಕೆ ನಾನೇನು ಮಾಡೋಕ್ಕಾಗುತ್ತಮ್ಮ ಅಂತ ಹೇಳಿ ಕೇಳ್ತಾನೆ. ಆಗ ಮೀನಾ, ಸರ್ ನಿಮ್ಮ ಬಾರಲ್ಲಿ ಎಲ್ಲ ಕಡೆ CCTV camera ಇಟ್ಟಿದ್ದಾರಲ್ಲ, ಅದನ್ನು ನೋಡಿದರೆ ಸತ್ಯ ಏನು ಅಂತ ಗೊತ್ತಾಗ್ಬೋದು ಸರ್, ದಯವಿಟ್ಟು ನನಗೆ ಸಹಾಯ ಮಾಡಿ ಅಂತಾಳೆ. ಆಗ ಓನರ್, ಅದೆಲ್ಲ ಆಗಲ್ಲಮ್ಮ, ವ್ಯಾಪಾರ ನಡೆಯೋ ಸಮಯ ಇದು, ಇಲ್ಲಿಂದ ಹೋಗಮ್ಮ ಅಂತಾರೆ. ಆಗ ಮೀನಾ, ಸರ್ ಸರ್ ಹಾಗೆಲ್ಲ ಹೇಳಬೇಡಿ ಸರ್, ದಯವಿಟ್ಟು ಸಹಾಯ ಮಾಡಿ, ನನ್ನ ಗಂಡ ಮಾಡದೇ ಇರೋ ತಪ್ಪಿಗೆ ತುಂಬ ಅವಮಾನ ಅನುಭವಿಸ್ತಾ ಇದ್ದಾರೆ, ನಮ್ಮ ಕುಟುಂಬದವರು ಸಹ ಯಾರೂ ಅವ್ರನ್ನ ನಂಬ್ತಾ ಇಲ್ಲ, ವಿಡಿಯೋ ಕ್ಲಿಪ್ ನೋಡಿದ್ರೇ ಸತ್ಯ ಹೊರಗಡೆ ಬರೋದು, ನಿಮ್ಮ ತಂಗಿ ಥರ ಅಂದ್ಕೊಂಡು ದಯವಿಟ್ಟು ನನಗೆ ಸಹಾಯ ಮಾಡಿ ಅಂತ ಕೈ ಮುಗಿದು ಬೇಡ್ಕೋತಾಳೆ. ಆಗ ಆ ಬಾರ್ ಓನರ್ ಮನಸ್ಸು ಕರಗುತ್ತೆ. ಏನಮ್ಮ ನೀನು, ನಿನ್ನನ್ನು ನೋಡಿದ್ರೆ ಪಾಪ ಅಂತ ಅನಿಸುತ್ತೆ, ಇರಮ್ಮ ಅಂತ ಅಲ್ಲಿರೋ ಹುಡುಗನ್ನ ಕರೆದು ನಮ್ಮ ಅಂಗಡಿಲಿ ಇರೋ CCTV ಫುಟೇಜ್ನ ಇವ್ರಿಗೆ ತೋರ್ಸಪ್ಪ, ಇವ್ರೇನೋ ನೋಡ್ಬೇಕಂತ ಅಂತ ಹೇಳಿದಾಗ ಮೀನಾ, ತುಂಬ ಸಹಾಯ ಆಯಿತು ಸರ್ ನಿಮ್ಮಿಂದ. ಆಗ ಓನರ್, ಗಂಡ ಕುಡುಕ ಆಗಿದ್ರೆ ಯಾವ ಹೆಂಡ್ತಿನೋ ಒಂದು ಮಾತನ್ನ ನಂಬಲ್ಲ, ಆದರೆ ನೀನು ನಿನ್ನ ಗಂಡನ ಹೆಸರ ಉಳಿಸ್ಬೇಕು ಅಂತ ಅನ್ನೋ ಕಾರಣಕ್ಕೆ ಇಲ್ಲಿವರೆಗೂ ಬಂದಿದ್ದೀಯಾ, ದೊಡ್ಡ ವಿಷಯ ನಮ್ಮ ಇದು, ನಿನಗೆ ಒಳ್ಳೇದಾದ್ರೆ ಸಾಕು ಹೋಗಮ್ಮ ಅಂತ ಹೇಳಿ ಅಲ್ಲಿಂದ ಕಳಿಸ್ತಾರೆ. ಆಗ ಆ ಬಾರ್ನಲ್ಲಿರೋ ಹುಡುಗ ಮೀನಾನ ಕರ್ಕೊಂಡು ಹೋಗಿ CCTV ಫೋಟೋಸ್ನೆಲ್ಲ ಹಾಕಿ ತೋರಿಸ್ತಾನೆ. ಆಗ ಮೀನಾ ಸೂಕ್ಷ್ಮವಾಗಿ ವಿಡಿಯೋನ ನೋಡೋಕೆ ಶುರು ಮಾಡ್ತಾಳೆ. ಅದರಲ್ಲಿ ಸೂರ್ಯನ ನೋಡ್ತಾ ಸುಮ್ಮನೆ ಕುತ್ಕೊಂಡಿರೋದು, ಮಾತಾಡಿರೋದು, ಹಾಗೆ ಸೂರ್ಯ ಕುಡ್ದಿಲ್ಲ ಅನ್ನೋ ವಿಷಯನೂ ಮೀನಾಗೆ ಗೊತ್ತಾಗುತ್ತೆ. ಆಗ ಅಲ್ಲೇ ಪಕ್ಕದ ಟೇಬಲಲ್ಲಿ ಕುತ್ಕೊಂಡು ಕಾಗೆ ಸುಬ್ಬ ವಿಡಿಯೋ ಮಾಡ್ತಾ ಇರೋದು ಅವಳಿಗೆ ಕಾಣಿಸುತ್ತೆ. ಆಗ ಮೀನಾ, ಅಣ್ಣ ಅಲ್ಲೊಬ್ಬ ವಿಡಿಯೋ ಮಾಡ್ತಾ ಇದ್ದಾನೆ ನೋಡಿ, ಆ ವಿಡಿಯೋನ ಸ್ವಲ್ಪ ಅಲ್ಲಿಗೆ ನಿಲ್ಲಿಸಿ ಅಂತಾಳೆ. ಆಗ ಆ ಹುಡುಗ, ಇವನ್ ಗೊತ್ತೇನಮ್ಮ ನಿನಗೆ ಅಂತ ಕೇಳಿದಾಗ, ಹ್ಞೂ ಅಣ್ಣ, ಇವನು ಕಾಗೆ ಸುಬ್ಬ ಅಂತ ಒಬ್ಬ ಕುಡುಕ ಪೊರ್ಕಿ, ನಮಗೆ ಆಗದೆ ಇರೋನು ಇವನೇ ಬೇಕು ಅಂತ ಈ ರೀತಿ ವಿಡಿಯೋ ಮಾಡಿ ಹಾಕಿದ್ದಾನೆ ಅಂತ ಅನಿಸ್ತಾ ಇದೆ. ಮೊಬೈಲ್ ತೆಗೆದು ಈ ನಂಬರ್ಗೆ ವಿಡಿಯೋ ಕಳಿಸಿ ಅಂತ ಹೇಳಿ ರವಿ ನಂಬರ್ನ ಕೊಡ್ತಾಳೆ. ಹಾಗೆ ರವಿಗೆ ಕಾಲ್ ಮಾಡಿ, ರವಿ ನಿಮ್ಮ ಮೊಬೈಲ್ಗೆ ಒಂದು ವಿಡಿಯೋ ಬಂದಿರುತ್ತೆ, ಅದನ್ನು ತಗೊಂಡು ಬೇಗ ನಿಮ್ಮ ಅಣ್ಣನ ಕಾರ್ ಶೆಡ್ ಹತ್ರ ಬನ್ನಿ ಅಂತಾಳೆ ಮೀನಾ. ಅದಕ್ಕೆ ರವಿ, ಯಾಕತ್ತಿಗೆ ಏನಾಯಿತು ಅಂತ ಪ್ರಶ್ನೆ ಮಾಡಿದಾಗ, ಬನ್ನಿ ರವಿ ಮೊದಲು ಯಾಕಂತ ನಾನು ಹೇಳ್ತೀನಿ ಅಂತಾಳೆ. ಈ ಕಡೆ ಪೊಲೀಸ್ ಸ್ಟೇಷನ್ನಿಂದ ಬಂದ ಸೂರ್ಯ ಕಾರ್ ಶೆಡ್ ಹತ್ರ ಬಂದು ಪೊಲೀಸ್ ಸ್ಟೇಷನ್ನಲ್ಲಿ ಕಾರ್ ಕೊಡಲಿಲ್ಲ ಅಂತ ಹೇಳ್ತಾ ಇರ್ತಾನೆ. ಆಗ ಚೇತನ್, ಫೈನ್ ಕಟ್ತೀನಿ ಅಂದ್ರು ಯಾಕೋ ಕಾರ್ ಕೊಡ್ತಿಲ್ಲ ಅಂತ ಕೇಳಿದಾಗ, ಅದು ನನ್ಗೆ ಗೊತ್ತಾಗ್ತಿಲ್ಲ ಕಣೋ, ನನಗೂ ನಾನೆಷ್ಟೋ ಕೇಳಿ ನೋಡಿದೆ ಗೊತ್ತಾ, ಅವರು ಹೇಳಿದ ಕೆಲಸ ಎಲ್ಲ ಮಾಡಿದೆ, ಮಾಡದೇ ಇರೋ ತಪ್ಪಿಗೆ ಫೈನ್ ಕೂಡ ಕಟ್ತೀನಿ ಅಂತಲೂ ಹೇಳಿದೆ, ಆದರೆ ಅವರು ಮಾತ್ರ ಕಾರ್ ಕೊಡಲ್ಲ ಅಂತ ಕೋರ್ಟಲ್ಲೇ ಹೋಗಿ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಅದೆಷ್ಟು ದಿನ ಆಗುತ್ತೋ ಏನೋ, ಕಾರಲ್ಲೇ ನಿಂತಿದ್ರೆ ಏನಾಗುತ್ತೋ ಏನೋ, ಭಯ ಆಗ್ತಾ ಇದೆ ಚೇತನ್ ಅಂತ ಸೂರ್ಯ ತುಂಬ ಬೇಜಾರು ಮಾಡಿಕೊಂಡು ಹೇಳ್ತಾ ಇರ್ತಾನೆ. ಆಗ ಚೇತನ್, ಹಾಗೆಲ್ಲ ಏನೂ ಆಗಲ್ಲ ಕಣೋ, ನನಗೆ ಗೊತ್ತಿರೋ ಪೊಲೀಸರು ಒಬ್ಬರು ಇದ್ದಾರೆ, ಅವ್ರ ಹತ್ರ ಹೋಗಿ ಮಾತಾಡೋಣ ಅಂತ ಹೇಳ್ತಾ, ಲೇ ಸೂರ್ಯ ಅಲ್ಲಿ ನೋಡು, ನಿನ್ನ ತಮ್ಮ ರವಿ ಬರ್ತಾ ಇದ್ದಾನೆ ಅಂತ ಹೇಳಿದಾಗ ಹಿಂತಿರುಗಿ ರವಿನ ನೋಡ್ತಾನೆ ಸೂರ್ಯ. ಏನೋ ರವಿ, ನೀನಿಲ್ಲಿ ಕೆಲಸಕ್ಕೆ ಹೋಗ್ಲಿಲ್ವಾ ಅಂದಾಗ ಅತ್ತಿಗೆ ಹೇಳಿದ್ರು ಕಣೋ ಸೂರ್ಯ, ಅದಕ್ಕೆ ಇಲ್ಲಿಗೆ ಬಂದೆ ಅಂತಾನೆ ರವಿ. ಆಗ ಸೂರ್ಯ, ಮೀನಾನ ಯಾಕೆ ಏನಾದರೂ ಗಲಾಟೆ ಆಯ್ತನೋ ಮನೇಲಿ? 2 ದಿನದಿಂದ ಮನೇಲಿ ನನ್ನನ್ನೇ ಹಿಡ್ಕೊಂಡು ರುಬ್ತಾ ಇದ್ದಾರೆ, ಈಗ ಇಲ್ಲಿಗೆ ಬೇರೆ ಬರ್ತಾ ಇದ್ದೀನಿ ಅಂತ ಹೇಳಿದಾಳೆ ಮೀನಾ. ಮತ್ತೆ ಕುಡಿಯೋದನ್ನ ನಿಲ್ಸೋಕೆ ಏನಾದರೂ ತರ್ತಾ ಇದ್ದಾಳೋ ಹೇಗೋ ಅಂತ ಕೇಳ್ತಾನೆ ರವಿಗೆ. ಆಗ ರವಿ, ಗೊತ್ತಿಲ್ಲ ಕಣೋ, ಅತ್ತಿಗೆ ಇವತ್ತು ಮಾಡಿರೋ ಕೆಲಸಕ್ಕೆ ನೀನು ತುಂಬ ಸಂತೋಷ ಪಡ್ತೀಯ, ನೋಡ್ತಾ ಇರು ಅಂತಾನೆ. ಆಗ ಸೂರ್ಯ, ಅಂಥದ್ದೇನೋ ಮಾಡಿದಾಳೆ ಅಂತಿರುವಾಗಲೇ ಮೀನಾ ಅಲ್ಲಿಗೆ ಓಡೋಡಿ ಬಂದು ಸೂರ್ಯನ ತಪ್ಕೊಂಡು ಅಳ್ತಾ ಇರ್ತಾಳೆ. ಆಗ ಸೂರ್ಯ, ಯಾಕಮ್ಮ ಮೀನಾ ಏನಾಯ್ತು ಅಂದಾಗ ಮೀನಾ, ರೀ ನನ್ನನ್ನು ಕ್ಷಮಿಸ್ಬಿಡ್ರಿ, ನಾನು ನಿಮ್ಮನ್ನು ತುಂಬ ತಪ್ಪಾಗಿ ತಿಳ್ಕೊಂಡು ನಿಮ್ಮ ಬಗ್ಗೆ ಏನೇನೋ ಅಂದ್ಬಿಟ್ಟೆ, ನಾನಾದರೂ ನಿಮ್ಮನ್ನು ನಂಬಬೇಕಿತ್ತು, ನೀವು ಹೇಳಿದ ಮಾತನ್ನ ಕೇಳಬೇಕಿತ್ತು, ಅವತ್ತು ನೀವು ನಾನು ಕುಡ್ದಿಲ್ಲ ಅಂತ ಎಷ್ಟೇ ಕೇಳಿದ್ರು ನಾನು ಅದನ್ನು ನಂಬಲೇ ಇಲ್ಲ. ಆಗ ರವಿ, ಲೋ ಸೂರ್ಯ ಸಾರಿ ಕಣೋ, ನಾನು ಕೂಡ ನಿನ್ನನ್ನು ನಂಬಲಿಲ್ಲ ಅಂತಾನೆ. ಆಗ ಚೇತನ್, ಏನು ರವಿ ಅವತ್ತು ನಂಬದೇ ಇರೋರು ಇವತ್ತು ಮಾತ್ರ ಹೇಗೆ ನಂಬ್ತಾ ಇದ್ದೀರಾ ಅಂತ ಕೇಳಿದಾಗ ಸೂರ್ಯ ಕುಡ್ದಿಲ್ಲ ಅಂತ ಅತ್ತಿಗೆನೇ ನಿರೂಪಿಸಿಬಿಟ್ರಲ್ಲ ಅದಕ್ಕೆ ಅಂತ ಹೇಳ್ತಾನೆ ರವಿ. ಆಗ ಬಾರ್ಗೆ ಹೋಗಿ ಅಲ್ಲಿರೋ CCTV ವಿಡಿಯೋನ ನನಗೆ ಕಳಿಸಿದ್ರು ಅಂತಾನೆ. ಆಗ ಚೇತನ್, ಆ ವಿಡಿಯೋದಲ್ಲಿ ಅಂಥದ್ದೇನೋ ಇತ್ತು ಅಂತ ಕೇಳಿದಾಗ ಮೊದಲು ವೈರಲ್ ಆದ ವಿಡಿಯೋದಲ್ಲಿ ಸೂರ್ಯ ಕುಡ್ದಿರೋ ಥರ ಎಡಿಟ್ ಮಾಡಿ ಹಾಕಿದ್ರು, ಆದರೆ CCTV ಫುಟೇಜ್ನಲ್ಲಿ ಸೂರ್ಯ ಯಾವುದೇ ತಪ್ಪು ಮಾಡಿಲ್ಲ, ಕುಡ್ದಿಲ್ಲ ಅನ್ನೋ ಸತ್ಯ ಗೊತ್ತಾಗಿದೆ. ಅದು ಅಲ್ಲದೆ ಈ ವಿಡಿಯೋನ ಯಾರು ಮಾಡಿ ಹಾಕಿದ್ದು ಅನ್ನೋದು ಗೊತ್ತಾಗಿದೆ ಅಂತ ಹೇಳ್ತಾನೆ. ಸೂರ್ಯನ್ಗೆ ವಿಡಿಯೋ ತೋರಿಸ್ತಾನೆ. ಆಗ ಚೇತನ್ ಕೂಡ ವಿಡಿಯೋನ ನೋಡ್ತಾ, ಲೇ ಸೂರ್ಯ ಇದು ಆ ಕಾಗೆ ಸುಬ್ಬ ಕಣೋ, ಅವನೇ ಪ್ಲ್ಯಾನ್ ಮಾಡಿ ಸಿಕ್ಕಾಕ್ಸಿರೋದು ಅಂತಾನೆ. ಆಗ ರವಿ, ಸೂರ್ಯನ ಎಲ್ಲರೂ ತಪ್ಪಾಗಿ ನೋಡ್ತಾ ಇದ್ದಿದ್ದು ಇದಕ್ಕೇನೆ, ಈ ವಿಡಿಯೋ ಸಿಕ್ಕಿರ್ಲಿಲ್ಲ ಅಂದ್ರೆ ಕಡೆವರೆಗೂ ಸೂರ್ಯನನ್ನ ಎಲ್ಲರೂ ಕುಡುಕ ಅಂತಾನೆ ನೋಡ್ತಿದ್ರು, ಆದ್ರೆ ಅತ್ತಿಗೆನೆ ಬಾರು ಅಂತಾನೂ ನೋಡದೆ ಹೋಗಿ ವಿಡಿಯೋ ತಗೊಂಡು ಬಂದಿದ್ದಾರೆ ಅಂತಾನೆ. ಆಗ ಸೂರ್ಯ ಮೀನಾನ ನೋಡ್ತಾನೆ. ಆಗ ಮೀನಾ ಅಳ್ತಾ, ನೀವು ಅಷ್ಟು ಹೇಳಿದ್ರು ಕೂಡ ನಾನು ಏನೂ ನಿಮ್ಮ ಮಾತನ್ನ ಕೇಳಲೇ ಇಲ್ಲ, ನಾನು ಬೇರೆಯವ್ರ ಥರನೇ ನಿಮ್ಮ ಮೇಲೆ ಅನುಮಾನ ಪಟ್ಬಿಟ್ಟೆ, ಸಾರಿ ರೀ ಅಂತ ಅಳ್ತಾ ಹೇಳ್ತಾ ಇರ್ತಾಳೆ. ಆಗ ಸೂರ್ಯ ಮೀನಾನ ತಪ್ಕೊಂಡು ಸಮಾಧಾನ ಮಾಡ್ತಾ, ನೀನು ನಂಬಲಿಲ್ಲ ಅನ್ನೋದೇ ನನಗೆ ತುಂಬ ಸಂಕಟ ಆಗ್ತಿತ್ತು ಕಣೇ, ಇರಲಿ ಬಿಡು, ನನಗೋಸ್ಕರ ಅಲ್ಲೆಲ್ಲ ಹೋಗಿ ಸತ್ಯ ತಿಳ್ಕೊಂಡು ಬಂದಿದೆಯಲ್ಲ, ಆಗ ಮೀನಾ, ಇಲ್ಲ ರೀ, ಇದನ್ನೆಲ್ಲ ಹೀಗೆ ಬಿಡಬಾರ್ದು, ಸತ್ಯನ ನಾವು ಎಲ್ರಿಗೂ ತಿಳಿಸ್ಲೇಬೇಕು, ನಿಮ್ಮ ಬಗ್ಗೆ ತಪ್ಪಾಗಿ ಮಾತಾಡಿದ ಎಲ್ಲರಿಗೂ ನೀವು ತಪ್ಪು ಮಾಡಿಲ್ಲ ಅನ್ನೋದು ಗೊತ್ತಾಗಲೇಬೇಕು ಅಂತ ಹೇಳಿ ರವಿ ಅವರೇ ಈ ವಿಡಿಯೋನ ನೆಟ್ಟಲ್ಲಿ ಎಲ್ರಿಗೂ ಕಳಿಸಿ ಅಂತಾಳೆ ಮೀನಾ. ಆಗ ರವಿ, ಹೌದು ಕಣೋ ಸೂರ್ಯ, ನಿನ್ನ ಮನಸ್ಸಲ್ಲಿ ಏನಿರುತ್ತೋ ಅದನ್ನು ಹಾಗೆ ಹೇಳು, ಎರಡನ್ನೂ ಸೇರಿಸಿ ಒಟ್ಟಿಗೆ ಹಾಕೋಣ, ಆಗ ಕಷ್ಟ ಅನುಭವಿಸಿದವರು ಮಾತಾಡಿದ್ರೇನೆ ಅದು ಎಲ್ರಿಗೂ ಅರ್ಥ ಆಗೋದು ಅಂತ ಹೇಳ್ತಾನೆ. ಆಗ ಮೀನಾ, ಹೌದು ರೀ ಕರೆಕ್ಟು, ಮಾತಾಡ್ರಿ ಅಂತಾಳೆ. ಆಗ ಸೂರ್ಯ ತನ್ನ ಬಗ್ಗೆ ಮತ್ತು ಅವತ್ತು ಆಗಿದ್ದ ಘಟನೆ ಬಗ್ಗೆ, ಹಾಗೆ ಪೊಲೀಸರು ಅವನ ಕಾರ್ ಸೀಸ್ ಮಾಡಿದ್ದು, ಲೈಸೆನ್ಸ್ ಕಿತ್ಕೊಂಡು ಹೋಗಿದ್ರ ಬಗ್ಗೆ ಎಲ್ಲನೂ ಸತ್ಯನ ಹೇಳ್ತಾನೆ. ಹಾಗೆ ಬಾರ್ ಒಳಗೆ ಹೋಗಿ ಈ ವಿಡಿಯೋನ ಮೀನೆ ಹೇಗೆ ತೊಗೊಂಬಂದ್ಲು ಅನ್ನೋದನ್ನು ಸಹ ಹೇಳ್ತಾ ಇರ್ತಾನೆ. ಆಗ ರವಿ ಅದನ್ನೆಲ್ಲ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾನೆ. ಈ ಕಡೆ ಆ ವಿಡಿಯೋನ ಕುಸುಮ, ಕನಕ, ಅಕ್ಕಪಕ್ಕದ ಮನೆಯವರೆಲ್ಲ ನೋಡಿ ಸೂರ್ಯ ನಮ್ಮ ಮೀನಾ ಬಗ್ಗೆ ಅದೆಷ್ಟು ಹೊಗಳಿ ಮಾತಾಡ್ತಾ ಇದ್ದಾನೆ, ನಾವು ಸೂರ್ಯನ ಬಗ್ಗೆ ತಪ್ಪಾಗಿ ತಿಳ್ಕೊಂಡ್ಬಿಟ್ವಿ ಅಂತ ಎಲ್ಲರೂ ಬೇಜಾರು ಮಾಡ್ಕೋತಾರೆ. ಇನ್ನೊಂದು ಕಡೆ ರಂಗನಾಥ್ ಅವರು ಈ ವಿಡಿಯೋ ಬಗ್ಗೆ ಗೊತ್ತಾಗಿ ಸಾಕ್ಷಿ ಸಮೇತ ಸೂರ್ಯ ಮಾತಾಡಿದ್ನ ನೋಡಿ ತುಂಬ ಬೇಜಾರು ಮಾಡ್ಕೊತಾರೆ. ನನ್ನ ಮಗನ ಮೇಲೆ ನಾನೇ ಅನುಮಾನ ಪಟ್ಬಿಟ್ನಲ್ಲ ಅಂತ ನೊಂದ್ಕೊಂಡು ಅಳ್ತಾ ಇರ್ತಾರೆ. ಈ ಕಡೆ ಸೂರ್ಯ, ರವಿ ಹಾಗೂ ಮೀನಾ ಎಲ್ಲರೂ ಸೇರಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಆಗ ಅಲ್ಲಿದ್ದ ಪೊಲೀಸರು ಸೂರ್ಯನ ವಿಡಿಯೋನ ನೋಡಿ, ಬಾರಪ್ಪ ಸೂರ್ಯ, ನಿಜವಾಗ್ಲೂ ನೀನು ಅದೃಷ್ಟ ಮಾಡಿದೆಯಪ್ಪ, ಅದಕ್ಕೆ ನಿನಗೆ ಈ ರೀತಿ ಹೆಂಡತಿ ಸಿಕ್ಕಿದಾಳೆ, ಹೋಗಿ ಸಾಹೇಬ್ರ ಹತ್ರ ಮಾತಾಡು ಅಂತ ಹೇಳಿ ಕಳಿಸ್ತಾರೆ. ಸೂರ್ಯ ಹಾಗೂ ಮೀನಾ ಇಬ್ಬರು ಇನ್ಸ್ಪೆಕ್ಟರ್ ಹತ್ರ ಬಂದಾಗ ಸೂರ್ಯನ ಕುತ್ಕೊಳ್ಳೋಕೆ ಹೇಳ್ತಾರೆ ಇನ್ಸ್ಪೆಕ್ಟರ್. ನೀನು ವಿಡಿಯೋದಲ್ಲಿ ಮಾತಾಡಿದ್ನೆಲ್ಲ ನೋಡಿದ್ವಪ್ಪ, ನಿನ್ನಿಂದ ಯಾವುದೇ ರೀತಿಯಾದ ತಪ್ಪು ನಡೆದಿಲ್ಲ ಅನ್ನೋದು ಈಗ ಗೊತ್ತಾಯ್ತು. ಮೀನಾಗೆ, ಏನಮ್ಮ ನೀನು ಸೂರ್ಯನ ಹೆಂಡತಿ ತಾನೇ, ಏನು ಓದಿದೀಯಾ ಅಂತ ಕೇಳ್ತಾರೆ. ಅದಕ್ಕೆ ಮೀನಾ ಸೆಕೆಂಡ್ PUCವರೆಗೂ ಓದಿದ್ದೀನಿ ಅಂತ ಹೇಳ್ತಾಳೆ. ಆಗ ಇನ್ಸ್ಪೆಕ್ಟರ್, ತುಂಬ ಬುದ್ಧಿವಂತೆ ಕಣಮ್ಮ ನೀನು, ಎಲ್ಲಿ ವಿಚಾರಿಸಿದ್ರೆ ಸತ್ಯ ಗೊತ್ತಾಗುತ್ತೋ ಅಲ್ಲಿಗೆ ಹೋಗಿ ಸಾಕ್ಷಿ ತಂದಿದೀಯಾ, ಅದು ಬಾರ್ಗೆ ಹೋಗಿದ್ದೆಯಂತೆ, ನಿನಗೆ ಸ್ವಲ್ಪನೂ ಭಯ ಆಗ್ಲಿಲ್ವೇನಮ್ಮ ಅಂತ ಕೇಳ್ತಾರೆ. ಆಗ ಮೀನಾ, ಇಲ್ಲ ಸರ್, ನನ್ನ ಗಂಡ ಯಾವ ತಪ್ಪು ಮಾಡಲಿಲ್ಲ, ಅವ್ರ ಹೆಸರು ಕೆಡಬಾರ್ದು ಅಂತ ಹೀಗೆಲ್ಲ ಮಾಡಿದೆ, ಅದರಿಂದ ನನಗೆ ಯಾವ ರೀತಿ ಭಯನೂ ಇಲ್ಲ ಸರ್ ಅಂತ ಹೇಳ್ತಾಳೆ. ಆಗ ಇನ್ಸ್ಪೆಕ್ಟರ್, ಸೂರ್ಯ ನೀನು ವಿಡಿಯೋದಲ್ಲಿ ಹೇಳಿದ ಹಾಗೆ ನಿನಗೆ ಒಳ್ಳೆ ಹೆಂಡತಿನೇ ಸಿಕ್ಕಿದ್ದಾಳೆ, ಇಲ್ಲಿ ಇಷ್ಟೊಂದು ಕೇಸ್ ಬರುತ್ತೆ ಗೊತ್ತಾ, ಗಂಡ ಸ್ವಲ್ಪ ಬೈದ್ರೆ ಸಾಕು ಗಂಡನ ಮೇಲೆ ಕೇಸ್ ಹಾಕೋಕೆ ಬರ್ತಾರೆ, ನಿನ್ನ ಹೆಂಡತಿ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದಿದ್ರೆ ಇಷ್ಟೊತ್ತಿಗೆ ಅವಮಾನ ಆಯ್ತಲ್ಲ ಅಂತ ಹೇಳಿ ಗಂಡನ ಬಿಟ್ಬಿಟ್ಟು ಹೋಗ್ತಿದ್ರು, ಆದರೆ ನೀನು ತುಂಬ ಅದೃಷ್ಟ ಮಾಡಿದೆಯ ಕಣಪ್ಪ ಇಂಥ ಹೆಂಡತಿ ಸಿಗೋದಕ್ಕೆ ಅಂತಾರೆ. ಆಗ ಸೂರ್ಯ, ಹೌದು ಸರ್, ಇವಳು ಹೋರಾಡಿ ನನ್ನ ಹೆಸರು ಉಳಿಸಿರ್ಲಿಲ್ಲ ಅಂದಿದ್ರೆ ಕಡೆವರೆಗೂ ನನ್ನನ್ನು ಯಾರೂ ನಂಬ್ತಾನೆ ಇರಲಿಲ್ಲ, ನೀವು ಕೂಡ ನನ್ನ ಲೈಸೆನ್ಸ್ನ ಕ್ಯಾನ್ಸಲ್ ಮಾಡ್ತಿದ್ರಿ, ನನ್ನ ಕೆಲಸನೂ ಹಾಳಾಗ್ತಿತ್ತು ಅಂದಾಗ ಇನ್ಸ್ಪೆಕ್ಟ್ರು, ಮೊದಲು ನಡೆದಿದ್ನೆಲ್ಲ ಮನಸ್ಸಲ್ಲಿ ಇಟ್ಕೋಬೇಡಪ್ಪ, ನಾವು ಒಂದಿನಕ್ಕೆ ಎಷ್ಟೆಲ್ಲ ಅಪರಾಧಿಗಳನ್ನು ನೋಡ್ತೀವಿ, ಪೊಲೀಸರ ಕಣ್ಣು ಎಲ್ಲರನ್ನೂ ಡೌಟಲ್ಲೇ ನೋಡ್ತಿರುತ್ತೆ ಅಂತಾರೆ. ಅಲ್ಲೇ ಇರುವ ರವಿ, ಸರ್ ಕಾರ್ ಸೀಸ್ ಮಾಡುವಾಗ ಕುಡ್ದಿದ್ನಾ ಇಲ್ವಾ ಅಂತ ಚೆಕ್ ಮಾಡಿದ್ರೆ ಇಷ್ಟೊಂದು ಪ್ರಾಬ್ಲಮ್ ಆಗ್ತಾನೆ ಇರಲಿಲ್ಲ, ಅಂತ ಹೇಳಿದಾಗ, ಹೌದಪ್ಪ ಅದು ನಮ್ಮದೇ ತಪ್ಪು, ಆ ವಿಡಿಯೋ ವೈರಲ್ ಆಗಿದ್ದಕ್ಕೆ ಕಮಿಷನರ್ ತಕ್ಷಣ ಆ್ಯಕ್ಷನ್ ತಗೊಳ್ಳಿ ಅಂತ ಹೇಳಿದ್ರು. ಹಾಗಾಗಿ ಟ್ರಾಫಿಕ್ ಪೊಲೀಸರು ಗಾಡಿ ನೋಡಿದ ತಕ್ಷಣನೇ ಗಾಡಿ ಹಿಡ್ಕೊಂಡು ಬಂದರು, ಅದಕ್ಕೆ ಹೀಗೆಲ್ಲ ಆಯಿತು ಅಂತ ಹೇಳ್ತಾರೆ. ಆದರೆ ಈ ವಿಷಯನ ದೊಡ್ಡದು ಮಾಡೋದು ಬೇಡ, ಆಮೇಲೆ ಎಲ್ಲರೂ ನಮ್ಮನ್ನೇ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾರೆ ಅಂದಾಗ ಸೂರ್ಯ, ಪರವಾಗಿಲ್ಲ ಸರ್, ನನಗೆ ನನ್ನ ಕಾರ್ ಸಿಕ್ಕರೆ ಸಾಕು ಅಂತ ಹೇಳ್ತಾನೆ. ಆಗ ಸಿಗುತ್ತಪ್ಪ, ಚಿಂತೆ ಮಾಡಬೇಡ ಅಂತ ಹೇಳ್ತಾರೆ ಪೊಲೀಸರು. ಆಗ ಇನ್ಸ್ಪೆಕ್ಟ್ರು ಅಲ್ಲೇ ಇರೋ ಕಾನ್ಸ್ಟೇಬಲ್ನ ಕರೆದು ಆ ಸುಬ್ಬನ್ನ ಕರ್ಕೊಂಡು ಬರೋಕ್ಕೆ ಹೇಳ್ತಾರೆ. ಆಗ ಕಾನ್ಸ್ಟೇಬಲ್ ಸುಬ್ಬನ್ನ ಕರ್ಕೊಂಡು ಬಂದಾಗ, ಇವನೇ ನಮ್ಮ ವಿಡಿಯೋ ಮಾಡಿದ್ದು ಅಂತ ಹೇಳಿ ಮೀನನ್ನ ಕೇಳಿದಾಗ, ಹೌದು ಸರ್, ಈ ಪೊರ್ಕಿನೇ ಅಂತಾಳೆ ಮೀನಾ. ಆಗ ಸುಬ್ಬ, ಅಲ್ಲ ಸರ್, ನನ್ನನ್ನು ಯಾಕೆ ಸರ್ ಇಲ್ಲಿ ಕರ್ಕೊಂಡು ಬಂದಿದ್ದೀರಾ ಅಂತ ಕೇಳ್ತಾ ಇರ್ತಾನೆ. ಆಗ ಇನ್ಸ್ಪೆಕ್ಟರ್, ಏನೋ ಮೊದಲು ಚಿಕ್ಕ ಚಿಕ್ಕ ಕಳ್ತನ ಮಾಡ್ತಾ ಇದ್ದೆ, ಇವಾಗ ಇವ್ರ ಬಗ್ಗೆ ತಪ್ಪಾಗಿ ವಿಡಿಯೋ ಮಾಡಿ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಿದ್ದೀಯಾ ಅಂತ ಬೈತಾ ಇರ್ತಾರೆ. ಆಗ ಸುಬ್ಬ, ನನಗೇನು ಗೊತ್ತೇ ಇಲ್ಲ ಸರ್ ಅಂತ ಮಾತಾಡ್ತಾ ಇರ್ತಾನೆ. ಇವರು ಕುಡ್ದಿರ್ಬೋದು ಅಂತ ವಿಡಿಯೋ ಮಾಡಿದೆ ಸರ್, ಎಲ್ಲ ಜನಗಳು ಒಳ್ಳೇದಕ್ಕೆ ಅಂತ ಸಮರ್ಥನೆ ಮಾಡ್ಕೋತಾನೆ ಕಾಗೆ ಸುಬ್ಬ. ಆಗ ಇನ್ಸ್ಪೆಕ್ಟರ್, ಓಹೋ, ಮೀಟರ್ ಬಡ್ಡಿ ವ್ಯವಹಾರ ಮಾಡೋದು ಜನಗಳ ಒಳ್ಳೇದಕ್ಕೇನಾ, ನಮಗೇನು ಗೊತ್ತೇ ಇಲ್ಲ ಅಂತ ಅನ್ಕೊಂಡಿದೀಯಾ? ನೀನು ಮಾಡಿರೋ ಕೆಲಸದಿಂದ ಪಾಪ ಸೂರ್ಯನಿಗೆ ಸಮಾಜದಲ್ಲಿ ಕೆಟ್ಟ ಹೆಸರು ಬರೋ ಹಾಗಾಯ್ತು. ನಾವು ವಿಷಯನ ಸರಿಯಾಗಿ ತಿಳ್ಕೊಳ್ಳದೆ ಕಾರ್ ಬೇರೆ ಸೀಸ್ ಮಾಡಿಬಿಟ್ವಿ, ಎಲ್ಲರೂ ನಮ್ಮನ್ನೇ ಈಗ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಾರೆ ಅಂತ ಸುಬ್ಬನ್ನ ಬೈತಾ ಇರ್ತಾರೆ ಇನ್ಸ್ಪೆಕ್ಟ್ರು. ಆಗ ಮೀನಾ, ಇವನಿಗೆ ನಮ್ಮ ಮೇಲೆ ಮೊದಲಿಂದನೂ ದ್ವೇಷ ಇತ್ತು ಸರ್, ಅದಕ್ಕೆ ಈ ರೀತಿ ಮಾಡಿದ್ದಾನೆ. ಆಗ ರವಿ, ಸರ್ ಸೂರ್ಯನ ಹೆಸರು ಹಾಳು ಮಾಡಬೇಕು ಅಂತಾನೆ ಇವನು ಹೀಗೆಲ್ಲ ಮಾಡಿದ್ದು, ನಾವು ಇವನ ಮೇಲೆ ಕಂಪ್ಲೇಂಟ್ ಕೊಡ್ತೀವಿ, ಇವನನ್ನು ಅರೆಸ್ಟ್ ಮಾಡಿ ಅಂತ ಹೇಳಿದಾಗ, ಸುಳ್ಳು ಸುದ್ದಿ ಪ್ರಸಾರ ಮಾಡಿರೋ ಕೇಸಲ್ಲಿ ಇವನ್ನ ಇಲ್ಲಿಗೆ ಕರ್ಕೊಂಡು ಬಂದಿದ್ದು, ನಷ್ಟಕ್ಕೆ ಅಂತ ನಿಮಗೆ ಇವನ ಹತ್ರ 1 ಲಕ್ಷ ಇಸ್ದು ಕೊಡ್ತೀವಿ, ಅದನ್ನು ತಗೊಂಡು ಇವನನ್ನು ಬಿಟ್ಬಿಡಿ ಹೋಗ್ಲಿ ಅಂತಾರೆ ಇನ್ಸ್ಪೆಕ್ಟರ್. ಆಗ ಸೂರ್ಯ, ಇವನೇ ಒಬ್ಬ ಕಳ್ಳ ಸರ್, ಇವನ್ ಕಳ್ತನ ಮಾಡಿರೋ ದುಡ್ಡು ನನಗೆ ಬೇಡ ಸರ್, ತಪ್ಪಾಗಿ ನ್ಯೂಸ್ ಪ್ರಚಾರ ಮಾಡಿದ್ದಕ್ಕೆ ಶಿಕ್ಷೆ ಆಗೇ ಆಗುತ್ತೆ ಅನ್ನೋದು ಎಲ್ರಿಗೂ ಗೊತ್ತಾಗಲೇಬೇಕು, ಅದಕ್ಕೆ ಇವನ್ನ ಅರೆಸ್ಟ್ ಮಾಡಿ ಅಂತ FIR ಹಾಕಿಸಿ ಅವನನ್ನು ಲಾಕಪ್ಗೆ ಹಾಕೋ ವ್ಯವಸ್ಥೆ ಮಾಡ್ತಾನೆ ಸೂರ್ಯ. ಹಾಗೆ ನನ್ನ ಕಾರ್ ಕೀ ಕೊಡಿ ಸರ್ ಅಂತ ಇನ್ಸ್ಪೆಕ್ಟರ್ನ ಕೇಳಿದಾಗ, ಸೈನ್ ಮಾಡಿ ಕಾರ್ ಕೀನ ತೊಗೊಂಡು ಹೋಗು ಅಂತ ಇನ್ಸ್ಪೆಕ್ಟರ್ ಹೇಳಿದಾಗ ಸೂರ್ಯ ಕಾರ್ ಕೀನ ತೊಗೊಂಡು ಹೊರಡ್ತಾ ಇರ್ತಾನೆ. ಆಗ ಮೀನಾ ಸೂರ್ಯನ ತಡೆದು, ರೀ ಈ ಸುಬ್ಬ ಮಾಡಿದ್ನೆಲ್ಲ ಮಾಡಿ ನನ್ನ ಹತ್ರನೇ ಬಂದು ನಿಮ್ಮನ್ನ ಕುಡುಕ ಅಂತ ಕೇವಲವಾಗಿ ಮಾತಾಡಿದ, ಇವನನ್ನ ಸ್ಟೇಷನ್ಗೆ ಕರ್ಕೊಂಡು ಹೋಗಬಾರ್ದಾಗಿತ್ತು, ಆಚೆನೆ ನಿಮ್ಮ ಕೈಯಿಂದನೇ ಚೆನ್ನಾಗಿ ಬಾರಿಸ್ಬೋದಿತ್ತು ಅಂತ ಹೇಳಿದಾಗ, ಲೇ ಮೀನಾ ಅಷ್ಟೇ ತಾನೇ ಅಂತ ಹೇಳಿ ಸುಬ್ಬನ ಹತ್ರ ಹೋಗಿ ಪೊಲೀಸರ ಎದುರುಗಡೆನೆ ಚೆನ್ನಾಗಿ ಬಾರಿಸ್ತಾನೆ ಸೂರ್ಯ. ಆಗ ಇನ್ಸ್ಪೆಕ್ಟರ್, ಏನಪ್ಪ ಅನ್ಕೊಂಡಿದೀಯಾ, ಪೊಲೀಸ್ ಸ್ಟೇಷನ್ ಇದು, ನಮ್ಮ ಎದುರುಗಡೆನೆ ಹೊಡಿತಾ ಇದೀಯಲ್ಲ ಅಂತ ಹೇಳಿದಾಗ, ಸಾರಿ ಸರ್, ನನ್ನ ಹೆಂಡತಿ ಆಸೆ ಪಟ್ಲು ಅದಕ್ಕೆ ಹೊಡೆದೆ ಅಂತ ಹೇಳಿದಾಗ, ಸ್ಟೇಷನ್ ಒಳಗಡೆ ಈ ರೀತಿ ಎಲ್ಲ ಮಾಡಬಾರ್ದು ಅಂತ ಸೂರ್ಯನ ಹೇಳಿ ಸೂರ್ಯನ ಅಲ್ಲಿಂದ ಕಳಿಸ್ತಾರೆ. ಆಗ ಮೀನಾ ಹಾಗೂ ಸೂರ್ಯ ಇಬ್ಬರು ಖುಷಿಯಿಂದ ಕಾರ್ನ ತಗೊಂಡು ಅಲ್ಲಿಂದ ಹೊರಡ್ತಾರೆ. ಆಸೆ ಧಾರಾವಾಹಿಯನ್ನು ವಿವರವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಅನಿಸಿಕೆನ comment ಥ್ರೂ ತಿಳಿಸಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ.